ಎಲ್ರಿಗೂ ನಮಸ್ಕಾರ. ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ನಿನ್ನೆ ದಿವಸ ನಾನು ನಿಮಗೆ ಹೋರಾಟದ ಕುರಿತು ಹೇಳಿದ್ದೆ. ಆದರೆ ಅನಿವಾರ್ಯ ಕಾರಣದಿಂದ ಅದು ಮುಂದೂಡಲಾಗಿದೆ. ಅಂದರೆ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದರೆ ಮಂಗಳವಾರ ದಿವಸ ಗದಗ ಜಿಲ್ಲಾಡಳಿತ ಕಚೇರಿ ಎದುರು ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ತಮ್ಮ ಕುಟುಂಬ ಸಮೇತ, ಅದು ಕ್ವಾಲಿಫೈಡ್ ಇರಲಿ, ನಾನ್ ಕ್ವಾಲಿಫೈಡ್ ಇರಲಿ, ಎಲ್ಲರೂ ಸೇರಿ ನಮ್ಮ ಹೋರಾಟಕ್ಕೆ ಒಂದು ಒಗ್ಗಟ್ಟಿನ ಮೂಲಕ ಹೋರಾಟ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಮನವಿ ಮಾಡ್ಕೋತೇನೆ. ನಿಮ್ಮೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ನಮ್ಮ ಗದಗ ಜಿಲ್ಲೆಯ ಅತಿಥಿ ಉಪನ್ಯಾಸಕರು ಆ, ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಕೂಡ ಯಾವ ಕುಂಟು ನೆಪ ಹೇಳದೆ ತಮ್ಮ ತರಗತಿಯನ್ನು ಬಹಿಷ್ಕರಿಸಿ ತಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕಾಗಿದೆ. ಇವಾಗ ಗದಗನಲ್ಲೇ ನಾವು ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ, ತಮಗೆಲ್ಲ ಗೊತ್ತಿರುವಂತೆ ಈ ಹಿಂದನೂ ಕೂಡ ನಾನು ಹೇಳಿದ್ದೆ, ಇದು ನರಗುಂದ ಬಂಡಾಯ ಆಗ್ತಿದೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದು ಕಾಲ ಸಮೀಪಿಸ್ತಾ ಇದೆ ಅಂತ ನಾನು ಮ- ಮ- ಮನವರಿಕೆ ಮಾಡಿಕೊಡ್ತೇನೆ. ಹಾಗಾಗಿ ಇದು ಕಾನೂನು ತಿದ್ದುಪಡಿ ಆಗಬೇಕು, ವಿಶೇಷ ಕಾನೂನು ರೂಪಿಸಿ ನಮಗೆ ಒಂದು ಸ- ಸೇವಾ ಭದ್ರತೆ ಕೊಡಬೇಕು ಅಥವಾ ಕಾಯಮತಿ ಮಾಡಬೇಕಂತೇಳಿ ನಮ್ಮೆಲ್ಲರ ಒಗ್ಗಟ್ಟಿನಿಂದ ಹೋರಾಟ ಮಾಡ್ತಾ ಇದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ದಯವಿಟ್ಟು ಮಂಗಳವಾರ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಗದ ಗಡ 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 ನಡಗಬೇಕು, ಆ ಥರ ಇದು ಹೋರಾಟ ಆ, ಆಗ್ಬೇಕಂತ ಈ ಮೂಲಕ ತಿಳಿಪಡಿಸ್ತಾ, ಒಂದು ವೇಳೆ ಇಲ್ಲಿ ಪರಿಹಾರ ಆಗದೇ ಇದ್ರೆ ಮತ್ತೆ ಬೆಳಗಾವಿಯ ಅಧಿವೇಶನಕ್ಕೆ ನಾವೆಲ್ಲ ಸನ್ನದ್ಧರಾಗಬೇಕಾಗಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಬರಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜೈ ಭುವನೇಶ್ವರಿ.